ಗುತ್ತಿಗೆದಾರರ ಸಂಘದ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲಾಖಾವಾರು ರೇಟ್ ಕಾರ್ಡ್ ರಿಲೀಸ್ ಎಂಬ ವಿಚಾರ ಗುತ್ತಿಗೆದಾರರು ಹೇಳ್ತಾರೆ, ಅವರದ್ದು ಆರೋಪ ಅಲ್ಲ, ಅವರದ್ದು ಆರೋಪ ಅಲ್ಲ, ಡಿಮ್ಯಾಂಡ್. ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು, ನಮ್ಮ ಇಲಾಖೆಯಲ್ಲಿ ಹನ್ನೆರಡು ಸಾವಿರ ಕೋಟಿ ಎಕ್ಸಸ್ ಆಗಿದೆ, ಎಕ್ಸಸ್ ಅಮೌಂಟ್ ಕೊಡೋಕೆ ಕಷ್ಟ, ಅದನ್ನು ನಾವು ಕೊಡ್ತಿದ್ದೇವೆ ಅಂತ ಮಾತನ್ನು ಕೂಡ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಅವರದ್ದು ಆರೋಪ ಮಾಡ್ತಿರೋದಲ್ಲ, ಅದು ಡಿಮ್ಯಾಂಡ್ ಅಂತ ಹೇಳಿದ್ದಾರೆ. ಎಕ್ಸಸ್ ಅಮೌಂಟ್ ಕೊಡೋಕೆ ಕಷ್ಟ, ಅದನ್ನು ನಾವು ಕೊಡ್ತಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ನಮ್ಮ ಇಲಾಖೆಯಲ್ಲಿ ಹನ್ನೆರಡು ಸಾವಿರ ಕೋಟಿ ಎಕ್ಸಸ್ ಆಗಿದೆ, ಎಕ್ಸಸ್ ಅಮೌಂಟ್ ಕೊಡೋಕೆ ಕಷ್ಟ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದನ್ನು ನಾವು ಕೊಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಗುತ್ತಿಗೆದಾರರು ಹೇಳ್ತಾರೆ ಅವರದ್ದು ಆರೋಪ ಅಲ್ಲ, ಡಿಮ್ಯಾಂಡ್ ಅಂತ ಹೇಳಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನಮ್ಮ ಇಲಾಖೆಯಲ್ಲಿ ಹನ್ನೆರಡು ಸಾವಿರ ಕೋಟಿ ಎಕ್ಸಸ್ ಆಗಿದೆ, ಎಕ್ಸಸ್ ಅಮೌಂಟ್ ಅನ್ನ ಕೊಡೋಕೆ ಕಷ್ಟ, ಅದನ್ನ ನಾವು ಕೊಡ್ತೇವೆ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹೇಳ್ಯಾರ. ಹಿಂದಿನ ಆರೋಪ ಅಲ್ಲ ಅದು, ಡಿಮ್ಯಾಂಡ್ ಅದು. ಅವ್ರ ದುಡ್ಡು ಬರಬೇಕಾಗಿದೆ, ಬರಬೇಕಷ್ಟೇ, ಆರೋಪ ಅಲ್ಲ ಅದು. ಅದು ಪ್ರಿಯಾರಿಟಿ ಮ್ಯಾಗ ಕೊಡ್ತೀವಿ, ಕೊಡ್ತಾ ಇದ್ದಾರೆ. ಆ ಸಿ ಎಮ್ ಅವ್ರು ಹೇಳ್ಯಾರಲ್ಲ ಮೊನ್ನೆ, ಅದು ಯಾಕೆ ಡಿಲೇ ಆಗ್ತದೆ ಅಂತ ಹೇಳ್ಯಾರ. ಹಿಂದಿನ ಸರ್ಕಾರದಲ್ಲಿ ಎಕ್ಸಸ್ ಕೆಲಸ ಮಾಡಿದ್ದಾರೆ, ಅದು ಕೊಡ್ಲಿಕ್ಕಾಗಲ್ಲ ಅಂತ ಹೇಳ್ಯಾರ. ಅದು ಅದು ರೀಸನ್ನು. ಆದ್ರೂ ಕೂಡ ಎಲ್ಲ ಇಲಾಖೆಯವ್ರು ಕೊಡ್ತಾ ಇದ್ದಾರೆ. ಅಷ್ಟು ಗ್ಯಾಪ್ ಆಗೋದಾರ, ಅದು ಗ್ಯಾಪು ಅದು ಹಂಗೆ ಇರೋದಾರ. ನಮ್ಮ ಇಲಾಖೆಯಲ್ಲಿ ಹನ್ನೆರಡು ಸಾವಿರ ಕೋಟಿ ಎಕ್ಸಸ್ ಆಗಿದ್ದಾರೆ, ಮತ್ತು ಗ್ಯಾಪ್ ಯಾರು ಕೊಡೋರು, ಎಲ್ಲಿದ್ದು ಕೊಡೋದು? ಹಂಗೆ ಇದ್ರಾಗ ಅಡ್ಜಸ್ಟ್ ಮಾಡಿ ಮಾಡಿ ಕೊಡ್ಬೇಕ್ರ ಅಷ್ಟೇ. ಹಿಂಗಾಗಿ ಒಂದು ವರ್ಷ ಎರಡು ವರ್ಷದ ಗ್ಯಾಪು ಹಂಗೆ ಕಂಟಿನ್ಯೂಷನ್ ಆಗೋದಾರ. ಅದು ಕೊಡೋದಿಲ್ಲ ಅಂತ ಎಲ್ಲಿ ಹೇಳಿಲ್ಲ, ನಾವು ಕೊಡ್ತಾ.